ನಮಸ್ಕಾರ ರೀ, ನನ್ನ ಹೆಸರು ಪ್ರವೀಣ್ ದಳವಾಯಿ ರೀ. ನಂದು ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ ರೀ. ನಾನೊಬ್ಬ ಬಿ ಕಾಮ್ ಡಿಗ್ರಿ ಹೋಲ್ಡ್ರ್ ಅದೀನಿ ರೀ. ಆದರೂ ಸದ್ಯ ನಾನೊಬ್ಬ ಕೃಷಿಕ ರೀ. ಇದು ನನ್ನ ಪರಿಚಯ ರೀ. ನೌಕರಿ ನೌಕರಿ ಅಂತ ಬಡದಾಡೋ ನಮ್ಮ ಯುವ ಮಿತ್ರರಿಗೆ ಇಲ್ಲೊಂದು ನೌಕರಿ ವೇಕೆನ್ಸಿ ಅದ ಅಂತ ತಿಳಿಸಿ, ಲೈಫ್ ಟೈಮ್ ಜಾಬ್ ಆಫರ್ ಅದಂತೂ ತಿಳಿಸಿ, ಕೆಲವು ನನ್ನ ಅನುಭವದ ಮಾತು ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡೀನಿ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಇನ್ನೂ ನಮ್ಮ ಕೃಷಿಧೂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೌಕರಿ ನೌಕರಿ ಅಂತ ಯಾಕೆ ಬಡ್ದಾಡ್ತೀರಿ? ಬರ್ರಿ ಕೃಷಿ ಮಾಡೋಣ. ಇಲ್ಲಿ ಯಾವ ಕ್ವಾಲಿಫಿಕೇಷನು ಬೇಡ, ಯಾವ ಅರ್ಹತೆನೂ ಬೇಡ, ಸಿ ಇ ಟಿನೂ ಬೇಡ, ಇಂಟರ್ವ್ಯೂನು ಬೇಡ, ಕಾಂಪಿಟೇಷನು ಇಲ್ಲ, ಲೈಫ್ ಟೈಮ್ ಜಾಬ್ ಸೆಕ್ಯೂರಿಟಿನೂ ಐತೆ ನೋಡ್ರಿ. ಇಲ್ಲಿ ನಾವೇ ರಾಜ, ನಾವೇ ಪ್ರಧಾನ ರೀ. ಈಗಿನ ನಮ್ಮ ಫೈ ಜಿ ಯಂಗ್ ಜನ್ರೇಷನ್ದಾಗ ಎಲ್ಲರೂ ಬರೀ ನೌಕರಿ ಬಿಸ್ನೆಸ್ ಅಂತ ಅಂದ್ರೆ ಕೃಷಿ ಮಾಡೋರು ಯಾರು ರೀ? ನಮ್ಮ ಮುಂದಿನ ಪೀಳಿಗೆಗೆ ನಾವು ಬರೇ ಕಂಪ್ಯೂಟರ್ ನಾಲೆಜ, ಒಳ್ಳೆ ಎಜುಕೇಷನ್ನ, ಚಲೋ ನೌಕರಿ ಕೊಡ್ಸೋರು ಆಯ್ತೇನು ರೀ? ಅದ್ರ ಜೊತೆಗೆ ಕೃಷಿ ಮಾಡೋದು ಹೇಳ್ಕೊಡ್ಬೇಕಲ್ಲ. ನನಗೆ ಒಂದು ತಿಳಿವಲ್ತು, ಮನುಷ್ಯಾಗ ಬದುಕಾಕ ಏನು ಬೇಕ್ರಿ? ಮುಖ್ಯವಾಗಿ ತಿನ್ನಾಕ ಅನ್ನ ಬೇಕ್ರಿ, ಉಡಾಕ ಬಟ್ಟೆ ಬೇಕು, ಇರಾಕ ಜಾಗ ಬೇಕು, ಸುಖ ದುಃಖ ಹೇಳ್ ಹೇಳ್ಕೊಳಕ್ಕೆ ಒಂದು ಕುಟುಂಬ ಇದ್ರೆ ಸಾಕ್ರಿ. ಹೆಚ್ಚಿನ ಆಸೆ ಮಾಡಿ ಇರ್ಲಾರ್ದೆ ಜಡ್ ಮೈ ಮ್ಯಾಗ ತೊಗೊಂಡು ಬಿ ಪಿ ಶುಗರ್ ಸೇರಿಸ್ಕೊಂಡು ಎಪ್ಪತ್ತು ವರ್ಷ ಬದುಕು ಮನುಷ್ಯ ಬರೀ ಇಪ್ಪತ್ತು ವರ್ಷ ಸತ್ತು ಹೋದ್ರೆ ಏನು ಪ್ರಯೋಜನ ಆಕೈತಿ ಹೇಳ್ರಿ. ಕೃಷಿ ಒಳಗೆ ಎಂಥ ದಡ್ಡ ನನ್ನ ಮಗ ಅದಾನಂದ್ರು, ಏನೂ ನಾಲೆಜ್ ಇಲ್ಲ ಅಂದರು ಒಬ್ಬ ಗ್ರೂಪ್ ಸಿ ನೌಕರ್ನ ಈಕ್ವಲ್ ಪಗಾರ ತೆಗಿತಾನೆ ರೀ ವರ್ಷಕ್ಕೆ. ಮತ್ತು ಆರೋಗ್ಯ ದೃಷ್ಟಿಯಿಂದ ಹೇಳೋದಾದ್ರೆ ಅವನಕ್ಕಿಂತ ಹೆಚ್ಚು ಆರಾಮ ಇರ್ತಾನೆ ರೀ, ಫಿಟ್ ಇರ್ತಾನೆ ರೀ. ಮತ್ತು ಹತ್ತು ವರ್ಷ ಅವನಕ್ಕಿಂತ ಹೆಚ್ಚು ಬದುಕ್ತಾನೆ ರೀ. ಮುಖ್ಯವಾಗಿ ನೆಮ್ಮದಿಯಿಂದ ಇರ್ತಾನೆ ರೀ ಅವ. ನಮ್ಮ ದೇಶ ಈಗ ಎಲ್ಲ ಕ್ಷೇತ್ರದಾಗ ಭಾರಿ ಮುಂದುವರಿಲಕತ್ತೈತ್ರಿ. ಆದ್ರೆ ಕೃಷಿ ಕ್ಷೇತ್ರನಾಗ ಸ್ವಲ್ಪ ಹಿಂದೆ ಬಿದ್ದೈತ್ರಿ. ಅದಕ್ಕೆ ನಮ್ಮ ಯುವ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಕೃಷಿ ಕ್ಷೇತ್ರದ ಕಡೆ ಒಲವು ತೋರಿಸ್ಬೇಕ್ರಿ. ಹೊಸ ಹೊಸ ಆವಿಷ್ಕಾರ ಮಾಡಿ ಸಾಧನೆ ಮಾಡ್ಬೇಕಾಗೈತ್ರಿ. ಬರೇ ನೌಕರಿ ನೌಕರಿ ಅಂದ್ರೆ ನೌಕರಿ ಎಷ್ಟು ಜನಕ್ಕೆ ಸಿಗ್ತದ್ರಿ? ಸಾವಿರ ಪೋಸ್ಟ್ ನೌಕರಿ ಕರೆದಾರಂದ್ರೆ ಹತ್ತು ಲಕ್ಷ ಮಂದಿ ಅರ್ಜಿ ಹಾಕಿರ್ತಾರೆ ರೀ. ಅದಕ್ಕೆ ಎಲ್ಲರಿಗೂ ನೌಕರಿ ಸಿಗಾಕ ಹ್ಯಾಂಗೆ ಸಾಧ್ಯ ಐತ್ರಿ? ಈ ಸತ್ಯನ ನಾವು ಅರ್ಥ ಮಾಡ್ಕೋಬೇಕಲ್ಲ. ಕೃಷಿಯನ್ನು ಕಮರ್ಷಿಯಲ್ ರೀತಿಯಲ್ಲಿ ಬಿಸ್ನೆಸ್ ಥರ ಮಾಡಿದ್ದೆ ಆದ್ರೆ ಇದ್ರ ಮುಂದೆ ಯಾವ ನೌಕರಿ ಬೇಡ, ಏನೂ ಬೇಡ ನೋಡ್ರಿ. ಯಾರದ್ರ ಯಾಕೆ ಹೇಳೋದು, ನಂದೇ ಉದಾಹರಣೆ ಹೇಳ್ತೀನಿ ಕೇಳ್ರಿ. ಎರಡು ಸಾವಿರ ಹನ್ನೆರಡರಿಂದ ನಾ ಕೃಷಿ ಮಾಡೋಕೆ ಚಾಲೂ ಮಾಡೀನಿ ರೀ. ಈಗ ವರ್ಷಕ್ಕೆ ಹತ್ತರಿಂದ ಹದಿನೈದು ಲಕ್ಷ ಉತ್ಪನ್ನ ತೆಗಿತೀನಿ ರೀ. ಇನ್ನು ಕೃಷಿ ಬಗ್ಗೆ ಮಾತಾಡ್ಕೋತ ಹೋದ್ರೆ ಭಾಳ ಐತ್ರಿ, ವಿಡಿಯೋ ಭಾಳ ಲಾಂಗ್ ಆಗ್ತೈತ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮಾತಾಡೋಮ್ರಿ. ನಮಸ್ಕಾರ.